ಶಾಸಕರೇ ಹಾಗೂ ಸಂಸದರೇ ಹಾಗೂ ಈ ವಾರ್ಡಿನ ಕಾರ್ಪೊರೇಟ್ರೇ, ಮಾಜಿ ಕಾರ್ಪೊರೇಟ್ರೇ, ನಾನು ಶಿವಮೊಗ್ಗ ಜಿಲ್ಲೆ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಮಿತಿಯ ಜಿಲ್ಲಾಧ್ಯಕ್ಷ ಆದ ನಾನು ಮೀನಾ MS ಅಂತ ಹೇಳ್ಬಿಟ್ಟು ನಾನೀಗ ವಿಷಯ ಏನು ಹೇಳಕ್ ಹೊರಟಿದ್ದೀನಿ ಅಂತಂದರೆ, ಈ ಹಿಂದೆ ನಮ್ಮ ಬಡಾವಣೆಯ ನಿವಾಸಿಗಳು ತುಂಬ ಸರಿ ಒಂದು 2-3 ಸರಿ ಬಂದು ನಿಮ್ಮನ್ನು ಭೇಟಿ ಮಾಡಿ ಇಲ್ಲಿಂದ ಮೂಲಭೂತ ಸೌಕರ್ಯದ ಬಗ್ಗೆ ಬರಹ ರೂಪದಲ್ಲಿ ನಿಮಗೆ ಪತ್ರ ಕೊಟ್ಟು ಬಂದ್ರೂ ಯಾವುದೇ ಒಂದು ನಿಮ್ಮ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ನೀವೇ ಇಲ್ಲಿ ಓಡಾಡೋದಕ್ಕೂ ಎಲ್ಲ ನಮ್ಮ ನಮ್ಮ ವ್ಯವಸ್ಥೆ ಬಂದು ನೋಡ್ರಿ. ಇಲ್ಲಿ ನಮ್ಮ ಅವ್ರ ಬಾಯಲ್ಲೇ ನಿಮ್ಮ ಅವರು ಎಲ್ಲ ಕೇಳಿ ಗೊತ್ತಾಗುತ್ತೆ ನಿಮಗೆ. ನೀವು ಯಾಕೆ ತಾರತಮ್ಯ, ಒಂದು ಮನೆ ಎರಡು ಮನೆ ಇದೆ, ಅಲ್ಲಿಗೆಲ್ಲ ನೀವು ಇದು ರೋಡ್ ಮಾಡಿಕೊಟ್ಟಿದ್ದೀರಾ, ಸಿಮೆಂಟ್ ರೋಡು. ನಾವೇನು ಮಾಡಿದ್ದೀವಿ? ಇನ್ನು ಮುಂದಿಂದು ನಾನು ಇದೇ ಥರ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಇನ್ನು ಮುಂದಿಂದು ಸಾರ್ವಜನಿಕರು ಮಾತಾಡ್ತಾರೆ, ಮಾತಾಡ್ಸ್ಕೊಳ್ರಿ.
ನಾವು ಸಂಘದ
ಪೂರ್ತಿ ಅಡ್ರೆಸ್ ಹೇಳ್ಬಿಡ್ರಿ ಸರ್.
ನವಲೆ ಇಂದಿರಾಗಾಂಧಿ ಬಡಾವಣೆಯ
ನವಲೆ ಇಂದಿರಾ ಗಾಂಧಿ
ವಾರ್ಡ್ ನಂಬರ್ 1.
ನಿವಾಸಿಗಳ ಸಂಘದ
ಅಧ್ಯಕ್ಷರಾಗಿ.
ಅಧ್ಯಕ್ಷರು. ಇಲ್ಲಿ ನಾವು ಸುಮಾರು ಸರಿ ಕಾರ್ಪೊರೇಷನಿಗೆ ಬಂದು ನಾವು ಮನವಿಗಳನ್ನು ಕೊಟ್ಟಿದ್ದೀವಿ, ಕಮಿಷನರಿಗೆ ಕೊಟ್ಟಿದ್ದೀವಿ, ಕಾರ್ಪೊರೇಟ್ರಿಗೆ ಕೊಟ್ಟಿದ್ದೀವಿ. MLA ಅವ್ರನ್ನ ಕರ್ಕೊಂಬಂದು ಅವ್ರಿಗೆ ಫಂಕ್ಷನ್ ಮಾಡಿ ಸನ್ಮಾನ ಮಾಡಿ ಅವು ಇಲ್ಲೇನ ಇರೋ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಹೇಳಿದ್ದೀವಿ. ಒಂದು ಕಾಲುವೆ ಇಲ್ಲ, ರಸ್ತೆ ಇಲ್ಲ, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಕಾರ್ಪೊರೇಟ್ರು ವಿಶ್ವಾಸ್ ಅವರಿಗೂ ಸುಮಾರು ಸರಿ ಮನವಿ ಮಾಡಿದ್ವಿ, ಇಲ್ಲಿ ಏನೂ ಕೆಲಸ ಆಗಿಲ್ಲ. ಬಂದು ನೋಡಿ ಎಷ್ಟೊಂದು ಸೊಳ್ಳೆಗಳು, ಆಮೇಲೆ ಇಲ್ಲಿ ನೀರು ಹೋಗೋಕೆ ಜಾಗ ಇಲ್ಲ, ಇಲ್ಲಿ ಎಷ್ಟು ಅವ್ಯವಸ್ಥೆ ಆಗಿದೆ ಅಂತಂದರೆ ಇಲ್ಲಿ ವಾಸ ಮಾಡೋದೇ ಕಷ್ಟ ಆಗಿದೆ. ಎಲ್ಲ ಕಡೆನೂ ಅಭಿವೃದ್ಧಿ ಆಗ್ತಾಯಿದೆ, ಇದು ಈ ಏರಿಯಾಕ್ಕೆ ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ. MLA ಈಶ್ವರಪ್ಪರು ಒಂದ್ಸರಿ ಅವ್ರನ್ನೂ ಕರೆಸಿ ಅವರಿಗೂ ಎಲ್ಲ ಹೇಳ್ತೀವಿ, ಅವರು ಕೂಡ ಇದಕ್ಕೆ ಮಾಡ್ಕೊಡ್ತೀವಿ, ಎಲ್ಲ ಸೌಕರ್ಯವನ್ನು ಮಾಡ್ಕೊಡ್ತೀವಿ ಅಂದರು, ಏನೂ ಮಾಡಲಿಲ್ಲ. ಆಮೇಲೆ MLA Channabasappa ಅವರಿಗೂ ಕೂಡ ಕರ್ಕೊಂಬಂದು ಅವರಿಗೂ ಕೂಡ ಸನ್ಮಾನ ಮಾಡಿ ಮನವಿ ಕೊಟ್ವಿ, ಅವರು ಕೂಡ ಗಮನಕ್ಕೆ ತಗೊಳ್ಳಿಲ್ಲ. ಇಲ್ಲೇ ಕಾರ್ಪೊರೇಟ್ರು ವಿಶ್ವಾಸ್ ಅವರಿಗೂ ಸುಮಾರು ಸರಿ ಹೇಳಿದ್ದೀವಿ, ಒಂದು ಕೂಡ ಈ ಬಡಾವಣೆಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗಿದೆ. ಎಲ್ಲ ಆಶ್ವಾಸನೆ ಕೊಡ್ತಾರೆ, ಯಾರು ಅಡ್ರೆಸ್ ಇಲ್ದಂಗೆ ಹೋಗ್ತಾರೆ. ಆಮೇಲೆ ಎಲ್ಲ ಓಟಿಗೋಸ್ಕರ ಬರ್ತಾರೆ, ಓಟ್ ತಗೊಳ್ತಾರೆ, ಇಲ್ಲಿ BJP ಕಟ್ಟಿಟ್ಟ ಬುತ್ತಿ ಅನ್ನಂಗೆ ಆಗ್ಬಿಟ್ಟಿದೆ ಈ ಏರಿಯಾದಾಗೆ. BJPಯವರಿಗೆ ಅದೊಂದು ಹೆಂಗಿದ್ರು ಬರುತ್ತೆ ಬಿಡು ಅನ್ನೋ ಲೆಕ್ಕಾಚಾರ ಆಗ್ಬಿಟ್ಟಿದೆ. ಇನ್ನು ಮುಂದಿನ ದಿನಗಳೇ ನಾವು ಕೂಡ ತೀರ್ಮಾನ ತಗೊಬೇಕಾಗತ್ತೆ, ಏನು ಮಾಡಬೇಕು, ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡ್ಬೇಕಾಗತ್ತೆ. ನಮ್ಮ ಒಳ್ಳೆತನನ ದುರುಪಯೋಗ ಮಾಡ್ಕೊಂಬೇಡಿ. ದಯವಿಟ್ಟು ಈ ಕಡೆ ಗಮನ ಕೊಟ್ಟು ಇಲ್ಲಿ ಏನಿದೆ ಸಮಸ್ಯೆಗಳು ಅದಕ್ಕೆ ಬಗೆಹರಿಸೋಕ್ಕೆ ಸಹಕಾರ ಮಾಡಬೇಕು ಅಂತಂದೇಳಿ ನಾವು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಸಹಕಾರ ಮಾಡ್ತೀವಿ. ನೀವು ಆ ಥರ ನಮಗೆ ಸಹಕಾರ ಮಾಡಿದರೆ ನಮ್ಮ ನಿಮ್ಮ ಒಂದು ರಿಲೇಷನ್ಶಿಪ್ ಚೆನ್ನಾಗಿರ್ತದೆ. ದಯವಿಟ್ಟು ಈ ಕಡೆ ನೆಗ್ಲೆಕ್ಟ್ ಮಾಡಬೇಡಿ. ಇದನ್ನು ಭಾಳ ಸೀರಿಯಸ್ ಆಗಿ ಈ ಸಮಸ್ಯೆಗಳಿಗೆ ನೀವು ಧ್ವನಿ ಕೂಡಿಸ್ಬೇಕು. ಮತ್ತು ಇಲ್ಲಿನ ಖುದ್ದು ಕಾರ್ಪೊರೇಟ್ ಕಮಿಷನರ್ ಆಗಲಿ, ಕಾರ್ಪೊರೇಟರ್ ಆಗಲಿ, MLA ಆಗಲಿ ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯ ಒಂದು ನಾವು ಹೇಳ್ತಾ ಇದ್ದೀವಿ.